ಇಲ್ಲ ಹೇಳಿದ್ರೆ ಮೊದಲು ದೀಪಾವಳಿಯ ಎಲ್ಲ ಆರ್ಥಿಕ ಶುಭಾಶಯಗಳು ಸರ್ ಎಲ್ಲಾರ್ಗು ಇವತ್ತು ಇಲ್ಲಿ ಸೇರಿರೋ ಉದ್ದೇಶ ಏನಂತ ಹೇಳಿದ್ರೆ ಹದಿನೈದನೇ ತಾರೀಕಿಂದ ಮೂವತ್ತೊಂದನೇ ತಾರೀಕು ವರೆಗೂ ದೀಪಾವಳಿಯ ವಿಶೇಷವಾಗಿ ಚಿಕ್ಕ ಮಕ್ಕಳಿಗೆ ಅಂದ್ರೆ ಹದಿನೈದು ವರ್ಷದಿಂದ ಒಳಗಿನ ಮಕ್ಕಳಿಗೆ ಫ್ರೀ ಚಿಕಿತ್ಸೆನ್ ಮಾಡ್ತಾ ಇದೀವಿ ಕಣ್ಣಿನ ಪರಿಶೀಲನೆ ಚಿಕಿತ್ಸೆ ಅದೇನಂತ ಹೇಳಿದ್ರೆ ಪಟಾಕಿ ಒಳೆಯೋದ್ರಿಂದ ಏನೇನು ಮುಖ್ಯ ಅದ್ರ ಬಗ್ಗೆ ನಾವು ಏನೇನು ಪ್ರಾಬ್ಲಮ್ ಸಮಸ್ಯೆಗಳಾಗುತ್ತೆ ಪ್ಲಸ್ ಅದರಿಂದ ಯಾವ ಯಾವ ತರ ಪ್ರಥಮ ಚಿಕಿತ್ಸೆ ತಗೋಬಹುದು ಇಲ್ಲ ಅದು ಆಗದೇ ಇರೋ ತರ ಏನೇನು ನಾವು ಪ್ರಿಕಾಷನ್ಸ್ ತಗೋಬಹುದು ಅನ್ನೋದ್ರ ಬಗ್ಗೆ ಡಾಕ್ಟರ್ ಇವತ್ತು ನಿಮ್ಗೆ ಸಮಾಲೋಚನೆ ಮಾಡ್ತಾರೆ ಪ್ಲಸ್ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತಾರೆ ಡಾಕ್ಟರ್ ವಿದ್ಯಾ ಮೇಡಮ್ ಅವರು ನಿಮ್ಗೆ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ಹಾಗೆ ದೀಪಾವಳಿ ಅಂದ್ರೆ ದೀಪಗಳ ಹಬ್ಬ ಫೆಸ್ಟಿವಲ್ ಆಫ್ ಜಾಯ್ ಫೆಸ್ಟಿವಲ್ ಆಫ್ ಲೈಟ್ ಅಂತ ಹೇಳ್ತಾರೆ ಸೊ ಈ ಹಬ್ಬದಲ್ಲಿ ಮೇನ್ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ ಆಬ್ವಿಯಸ್ಲಿ ದೀಪಾವಳಿ ಅಂದ್ರೆ ದೀಪಗಳಿರತ್ತೆ ಪ್ಲಸ್ ಪಟಾಕಿ ಸಿಹಿ ತಿಂಡಿ ಆಮೇಲೆ ಒಂದೊಂದ್ಸರಿ ನಿರಂತರವಾಗಿ ಸುಡಿಯೋಗಿ ಮಳೆ ಕೂಡ ಇರುತ್ತೆ ಬಟ್ ಹೈಲೈಟ್ ಏನಂತಂದ್ರೆ ಸಿಹಿ ತಿಂಡಿ ಪಟಾಕಿಗಳು ಆಮೇಲೆ ದೀಪಗಳು ಅದೇ ಮೇನ್ ಇಂಪಾರ್ಟೆಂಟ್ ದೀಪಗಳಿಂದ ತೊಂದರೆ ಅಂತೂ ಯಾರಿಗೂ ಆಗಲ್ಲ ಬಟ್ ಪಟಾಕಿಯಿಂದ ತೊಂದರೆ ಆಗಿರೋದು ಎಲ್ರಿಗೂ ಗೊತ್ತೇ ಇರೋ ವಿಷಯ ಓಕೆನಾ ಸೊ ಅದು ಆಗದೆ ಇರೋ ತರ ನಾವು ಜಾಗ್ರತೆ ವಹಿಸ್ಬೇಕು ಪಟಾಕಿ ಎಲ್ರ ಮನೇಲೂ ಅಟ್ಲೀಸ್ಟ್ ಒಂದು ಬಾಕ್ಸ್ ಆದರೂ ಪಟಾಕಿ ತಗೊಂಡು ಬಂದೇ ಬರ್ತಾರೆ ತಿಂಪಳ್ಳಿಗೆ ಸೊ ಮಕ್ಕಳು ಹಿರಿಯರು ಹುಷಾರಾಗಿ ಇರಬೇಕು ಅಂಡ್ ಪಟಾಕಿ ಹೊಡೆಯೋದ್ರಿಂದ ಯಾವ ದೇಹದ ಯಾವ ಭಾಗ ಬೇಕಿದ್ರು ಅಫೆಕ್ಟ್ ಆಗ್ಬೋದು ಕೈ ಆಗಲಿ ಬಟ್ ಬಟ್ ಏನಾಗತ್ತೆ ಅಂತ ಹೇಳಿದ್ರೆ ನಾವು ಹಚ್ಚೋವಾಗ ಕೆಳಗಡೆ ನೋಡ್ಕೊಂಡು ಹಚ್ತೀವಿ ಅಂಡ್ ಕಣ್ಣು ನಾವು ದೃಷ್ಟಿ ಫೋಕಸ್ ಮಾಡಿ ನೋಡ್ತೀವಿ ಸೊ ಒಂದು ವೇಳೆ ಪಟಾಕಿ ಸಿಡಿದ್ರೆ ತುಂಬಾ ಗಾಯ ಆಗುವಂಥದ್ದು ಮುಖಕ್ಕೆ ಅಂಡ್ ಎಸ್ಪೆಷಲಿ ಮುಖದಲ್ಲಿ ಕಣ್ಣುಗಳು ಬಂದು ತುಂಬಾ ಸೂಕ್ಷ್ಮವಾದಂತಹ ಆರ್ಗನ್ಸ್ ಸೊ ಕಣ್ಣುಗಳು ಅಫೆಕ್ಟ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿನೇ ಇರುತ್ತೆ ಓಕೆ ಸೊ ಇದು ಬಗ್ಗೆ ಸ್ವಲ್ಪ ನಾವು ಪ್ರಿಕಾಷನ್ಸ್ ತಗೋಬೇಕಾಗತ್ತೆ ಒಂದು ಅಂಡ್ ದೇಹದಲ್ಲಿ ಎಲ್ಲಾ ಜಾಗಕ್ಕೂ ನಾವು ಬಟ್ಟೆ ಹಾಕೊಂಡಿರ್ತೀವಿ ಸೊ ಅಷ್ಟೊಂದು ಎಫೆಕ್ಟು ಆಗಲ್ಲ ಕಣ್ಣು ತುಂಬಾ ಎಕ್ಸ್ಪೋಸ್ಡ್ ಏರಿಯಾ ಪ್ಲಸ್ ಮುಖಾನು ಎಕ್ಸ್ಪೋಸ್ಡ್ ಏರಿಯಾ ಸೊ ಅದ ಕಾರಣ ಎಫೆಕ್ಟ್ ಆಗೋದು ಜಾಸ್ತಿ ಇರುತ್ತೆ ಮೇನ್ಲಿ ಕಣ್ಣಿಗೆ ಪಟಾಕಿ ಬಿದ್ರೆ ಎರಡ್ ತರ ಇಂಜುರಿ ಆಗ್ಬೋದು ಒಂದು ಹೀಟ್ ಪ್ರೊಡಕ್ಷನ್ ಆಗೋ ಕಾರಣ ಇಂಜುರಿ ಆಗತ್ತೆ ಇನ್ನೊಂದು ಕೆಮಿಕಲ್ಸ್ ಪಟಾಕಿ ಏನ್ ಕೆಮಿಕಲ್ಸ್ ಇರುತ್ತೆ ಅದರಿಂದ ಕೆಮಿಕಲ್ ಇಂಜುರಿ ಆಗತ್ತೆ ಸೊ ಎರಡೂ ಎಫೆಕ್ಟು ಆಗತ್ತೆ ಅಂಡ್ ಕಣ್ಣಿನ ಯಾವ ಭಾಗಕ್ಕೆ ಬೇಕಿದ್ರು ಏಟ್ ಹಾಕ್ಬಹುದು ಕಣ್ಣಿನ ರೆಪ್ಪೆಯಿಂದ ಹಿಡ್ಕೊಂಡು ಕಣ್ಣು ಒಳಗಡೆ ಇರುವಂತಹ ನರದವರೆಗೂ ಕೂಡ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ ಸೊ ಇಂಜುರೀಸ್ ಕೂಡ ಮೈಲ್ಡ್ ಆಗಿರ್ಬೋದು ಇಲ್ಲ ತುಂಬಾ ಸಿವಿಯರ್ ಆಗು ಇರ್ಬೋದು ಅದು ಯಾವ ಥರ ಇದೆ ನೋಡಿಕೊಂಡು ಅದಕ್ಕೆ ತಕ್ಕಂಗೆ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ ಪ್ಲಸ್ ಎಫೆಕ್ಟು ಪಟಾಕಿ ಮೇಲೆ ಅವಾಗ್ಲೇ ತಾನು ಇರುತ್ತೆ ಅಂದರೆ ಸಿವಿಯಾರಿಟಿ ಕಡಿಮೆ ಇತ್ತು ಅಂದರೆ ಸ್ವಲ್ಪ ಒಂದು ವಾರದಲ್ಲೆಲ್ಲ ಸರಿ ಹೋಗುತ್ತೆ ಬಟ್ ಸಿವಿಯಾರಿಟಿ ಜಾಸ್ತಿ ಇತ್ತು ಅಂದರೆ ಪರ್ಮನೆಂಟಾಗಿ ವಿಶುವಲ್ ಇಂಪೇರ್ಮೆಂಟ್ ಅಂದರೆ ದೃಷ್ಟಿದೋಷ ಕೂಡ ಆಗ್ಬೋದು ಆ್ಯಂಡ್ ಕಣ್ಣಿನಲ್ಲಿ ಪಟಾಕಿ ಬಿದ್ರೆ ಅದೇ ಹೇಳಿದ್ನಲ್ಲ ರೆಪ್ಪೆ ಸುಡೋದಾಗ್ಲಿ ಸ್ಕಿನ್ ಬರ್ನ್ಸ್ ಆಗೋದಾಗ್ಲಿ ಅದ್ರ ಜೊತೆಗೆ ಕರಿಕೂಟೇನೂ ಹೊಡೆಯೋ ಚಾನ್ಸಸ್ ಇರುತ್ತೆ ಕರಿಗುಡ್ಡೆ ಹೊಲಿಗೆ ಹಾಕಬೇಕಾಗೋ ಚಾನ್ಸಸ್ ಇರುತ್ತೆ ಒಂದು ವೇಳೆ ಆ ಇಂಜುರಿ ಜಾಸ್ತಿ ಆಯ್ತು ಅಂದ್ರೆ ಕಣ್ಣೊಳಗಿರೋ ಏನೆಲ್ಲ ಕಂಟೆಂಟ್ ಸೀರುತ್ತೆ ಅದು ಹೊರಗಡೆ ಬಂದು ಕಣ್ಣೇ ಹೋಗೋ ಚಾನ್ಸಸ್ ಇರುತ್ತೆ ಕಣ್ಣೊಳಗಡೆ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ ಆಮೇಲೆ ನಾವು ಲೆನ್ಸ್ ಅಂತ ಏನು ಹೇಳ್ತೀವಿ ಲೆನ್ಸು ಡಿಸ್ಲೊಕೇಟ್ ಆಗ್ಬೋದು ಆಮೇಲೆ ಕಣ್ಣಿನ ನರ ರೆಡಿನ ಅಕ್ಷಿಪಟಲ ಅಂತ ಏನು ಹೇಳ್ತೀವಿ ಅದನ್ನು ಕಳ್ಸ್ಕೊಳ್ಳೋ ಚಾನ್ಸಸ್ ಇರುತ್ತೆ ಅದರಲ್ಲೂ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ ಸೊ ಈ ತರ ಎಲ್ಲ ಆದರೆ ಇದೆಲ್ಲ ಸಿವಿಯರ್ ಇಂಜುರೀಸು ಇದಾದ್ರೂ ನಾವು ಸರಿ ಮಾಡಿದ್ರು ಆ ದೃಷ್ಟಿ ದೋಷ ತುಂಬಾ ದಿನ ಇರೋ ಚಾನ್ಸಸ್ ಇರುತ್ತೆ ಕೆಲವರಿಗೆ ಪರ್ಮನೆಂಟ್ ಆಗಿ ತುಂಬಾ ಇಂಜುರಿ ಇತ್ತು ಅಂದ್ರೆ ಕಣ್ಣೆ ಹೋಗೋ ಚಾನ್ಸಸ್ ಕೂಡ ಇರುತ್ತೆ ಎಸ್ಪೆಷಲಿ ಮಕ್ಕಳು ಮತ್ತೆ ವಯಸ್ಸಾದವರು ತುಂಬ ಕೇರ್ಫುಲ್ ಇರಬೇಕು ಅದು ಒಂದು ವಿಷಯ ಸೊ ನಾವು ಏನೆಲ್ಲ ಪ್ರಿಕಾಷನ್ಸ್ ತಗೋಬಹುದು ಆ ಪತ್ತಾಕಿಲ್ ಸಿಡಿಸುವಾಗ ಅಂತ ಹೇಳಿದ್ರೆ ಮೇನ್ ಏನಂತ ಹೇಳಿದ್ರೆ ಮನೆ ರೆಸಿಡೆನ್ಶಿಯಲ್ ಏರಿಯಾ ಈ ತರ ಜಾಗದಲ್ಲಿ ಪಟಾಕಿ ಹೊಡಿಬೇಡಿ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ ಓಪನ್ ಸ್ಪೇಸಸ್ ಗ್ರೌಂಡ್ಸ್ ಅಲ್ಲಿ ಪಟಾಕಿ ಹೊಡಿಯೋದು ಬೆಟರ್ ಯಾಕಂದ್ರೆ ಮನೆ ಹತ್ರ ಓಡಾಡಿರ್ತಾರೆ ವಯಸ್ಸಾದವರು ಇರ್ತಾರೆ ಮಕ್ಳು ಇರ್ತಾರೆ ಪ್ಲಸ್ ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ಸ್ ಇರುತ್ತೆ ಮನೆ ಮುಂದೆ ವೆಹಿಕಲ್ಸ್ ನಿಲ್ಸಿರ್ತಾರೆ ವೆಹಿಕಲ್ಸ್ ಅಲ್ಲಿ ಪೆಟ್ರೋಲ್ ಇರುತ್ತೆ ಫ್ಯೂಯಲ್ ಇರುತ್ತೆ ಎಲೆಕ್ಟ್ರಿಕ್ ವೈರ್ಸ್ ಇರುತ್ತೆ ಏನಾದ್ರೂ ಕೈ ಚಾನ್ಸ್ ತಗಲಿ ಬೆಂಕಿ ಬಂತು ಉತ್ಪತ್ತಿ ಆಯ್ತು ಅಂದ್ರೆ ದೊಡ್ಡ ಪ್ರಮಾಣದಲ್ಲೇನೆ ಅನಾಹುತಗಳಾಗೋ ಚಾನ್ಸಸ್ ಇರುತ್ತೆ ಸೊ ಅವಾಯ್ಡ್ ಇನ್ ರೆಸಿಡೆನ್ಶಿಯಲ್ ಏರಿಯಾ ಸ್ವಲ್ಪ ಓಪನ್ ಏರಿಯಾದಲ್ಲಿ ಟ್ರಾಕ್ಫರ್ಸ್ ಬರ್ನ್ ಮಾಡ್ಕೋಬೇಕು ಆಮೇಲೆ ಆ ಯೂಸ್ ಮಾಡ್ಕೊಳ್ಳಿ ಲೈಕ್ ಫ್ಲವರ್ ಪಾಟ್ಸ್ ಆಗ್ಲಿ ಎಲ್ಲ ಸುರ್ಸು ಬತ್ತಿ ಆಗ್ಲಿ ತುಂಬಾ ಡೇಂಜರಸ್ ಕ್ರಾಕರ್ಸ್ ಲೈಕ್ ಟಂಬಾಕೋ ಅದೆಲ್ಲ ಬರ್ಸ್ ಮಾಡೋದು ಸ್ವಲ್ಪ ಕಡಿಮೆನೇ ಇಟ್ಕೋಬೇಕು ಏನಂತಂದ್ರೆ ಮಕ್ಕಳನ್ನ ಹೊರಗಡೆ ಬಿಡಬೇಡಿ ಮಕ್ಕಳ ಕೈಗೆ ಪಟಾಕಿ ಕೊಡಬೇಡಿ ಅವ್ರು ಪಟಾಕಿ ಹೊಡೆದಿಲ್ಲ ಅಂತಂದ್ರು ಪಟಾಕಿ ಮುಟ್ಟಿದ್ರು ಅದರಿಂದ ಕಣ್ಣೇನಾದ್ರು ಮುಟ್ಕೊಂಡ್ರು ಅಂತಂದ್ರೆ ಅದರಿಂದ ಕೆಮಿಕಲ್ ಇಂಜುರಿ ಆಗೋ ಚಾನ್ಸಸ್ ಕೂಡ ಇರುತ್ತೆ ಸೊ ಆದಷ್ಟು ಮಕ್ಕಳ ಕೈ ಕೊಡಬೇಡಿ ಆಮೇಲೆ ಇನ್ನೊಂದು ಏನಂತಂದ್ರೆ ಆದಷ್ಟು ಕಾಟನ್ ಬಟ್ಟೆ ಹಾಕೊಂಡು ಪಟಾಕಿ ಹೊಡಿಬೇಕು ನೈಲಾನ್ ಬಟ್ಟೆ ಆಗ್ಲಿ ಸಿಲ್ಕ್ ಬಟ್ಟೆ ಆಗ್ಲಿ ಹಾಕೋಬೇಡಿ ತುಂಬಾ ಲೂಸ್ ಆಗಿರೋ ಬಟ್ಟೆನೂ ಹಾಕೋಬೇಡಿ ಅಂಡ್ ಕಾಟನ್ ಬಟ್ಟೆ ಅಷ್ಟೇ ಮೈ ಕೈ ಫುಲ್ ಕವರ್ ಆಗೋ ತರ ಹಾಕೊಳ್ಳಿ ಸೊ ದಟ್ ಬೈ ಮಿಸ್ಟೇಕ್ ಏನಾದ್ರೂ ಸ್ಪಾರ್ಕ್ಸ್ ಬಿತ್ತು ಅಂದ್ರೂನು ಸ್ಕಿನ್ ಗೆ ಡ್ಯಾಮೇಜ್ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ ಅದು ಒಂದ್ ವಿಷಯ ಆಮೇಲೆ ಪಟಾಕಿ ಹೊಡೆಯೋವಾಗ ಪಕ್ಕದಲ್ಲಿ ಅಥವಾ ಹತ್ತಿರದಲ್ಲಿ ಒಂದು ಬಕೆಟ್ ನೀರ್ ಇಟ್ಕೊಳ್ಳಿ ಇಲ್ಲ ನೀರ್ ಕನೆಕ್ಷನ್ ಇರೋ ಒಂದು ಪೈಪ್ ಏನಾದರೂ ಇಟ್ಕೊಳ್ಳಿ ಆಮೇಲೆ ಇಲ್ಲ ಫೈರ್ ಎಕ್ಸ್ಟಿಂಗು ಒಳ್ಳೇದ ಸಡನ್ ಆಗಿ ಅಂತಂದ್ರು ಆಯಿತು ನೀರೆಲ್ಲ ಹಾಕಿ ಬೆಂಕಿನ ಅದು ಒಂದು ಉದ್ದೇಶಕ್ಕೆ ಆಮೇಲೆ ಒಂದು ಬಕೆಟ್ ಅಲ್ಲಿ ಅರ್ಧ ಫಿಲ್ ಮಾಡಿ ನೀರ್ ಹಂಚ್ಕೊಂಡು ಫಿಲ್ ಮಾಡಿಕೊಂಡು ಫಸ್ಟ್ ಆಗಿರೋ ಕ್ರಾಕರ್ಸ್ನ ಅದ್ರಲ್ಲಿ ಡ್ರಾಪ್ ಮಾಡಿ ಸೊ ದಟ್ ಏನಾದರೂ ರೆಸಿಡಿಯೋಲ್ ಕೆಮಿಕಲ್ಸ್ ಇತ್ತು ಇಲ್ಲ ಫೈರ್ ಏನಾದ್ರೂ ಇತ್ತು ಅಂದ್ರೂ ಅದನ್ನು ಇದಾಗೋಗುತ್ತೆ ಆ ಇದು ಇಷ್ಟು ಮೇನ್ಲಿ ನೀವ್ ನೋಡ್ಕೋಬೇಕಾದ್ರೆ ಆಮೇಲೆ ಕೆಲವೊಂದ್ಸರಿ ಏನ್ ಮಾಡ್ತಾರೆ ಕೈಯಲ್ಲಿ ಪಟಾಕಿ ಹಚ್ಕೊಂಡು ಅದನ್ನ ದೂರ ಎಸಿ ಅದು ಎಲ್ಲ ಮಾಡ್ತಾರೆ ಎಸ್ಪೆಷಲಿ ಮಕ್ಕಳು ಸೊ ದಯವಿಟ್ಟು ಮಾಡಬೇಡಿ ಕೈಯಲ್ಲಿ ಪಟಾಕಿ ಇಟ್ಕೊಂಡಾಗ ಒಂದು ವೇಳೆ ಕೈಯಲ್ಲಿ ಏನಾದರೂ ಪಟಾಕಿ ಸಿಡಿತು ಅಂದ್ರೆ ನಿಮ್ ಕೈಗೆ ಡ್ಯಾಮೇಜ್ ಆಗುತ್ತೆ ಇಲ್ಲ ಅದನ್ನ ನೀವು ಬೇರೆ ದೂರದಲ್ಲಿ ಎಸೆಯುವಾಗ ಮೇಲೆ ಆದ್ರೂ ಬಿತ್ತು ಅಂದ್ರೆ ಅವ್ರಿಗೂ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ ಪ್ಲಸ್ ಹತ್ರದಲ್ಲಿ ನೋಡ್ತಿರೋರು ಕೂಡ ಒಂದ್ ಹತ್ರ ಇಪ್ಪತ್ತು ಫೀಟ್ ದೂರ ಕುತ್ಕೋಬೇಕು ಪಟಾಕಿ ಹೊಡೆಯುವಾಗ ಅವಾಗ ಏನಾದರೂ ಸ್ಪಾರ್ಕ್ಸ್ ಇದ್ರೂ ಬಿಡಲ್ಲ ಆ್ಯಂಡ್ ವೆಹಿಕಲ್ಸ್ ಕೂಡ ಹೋಗ್ತಾ ಇರೋದು ಬರ್ತಾ ಇರೋದು ನೋಡಿಕೊಂಡು ಪಟಾಕಿ ಓಡಿಬೇಕು ಒಂದ್ ವೇಳೆ ವೆಹಿಕಲ್ ಇದ್ರೂವೇ ಒಂದು ಹತ್ತರಿಂದ ಇಪ್ಪತ್ತು ಮೀಟರ್ ದೂರದಲ್ಲಿ ವೆಹಿಕಲ್ ಸ್ಟಾಪ್ ಮಾಡಿ ನೀವು ಪಟಾಕಿ ಸಿಡ್ಸ್ಕೊಳ್ಳಿ ಇಲ್ಲ ವೆಹಿಕಲ್ ಪಾಸ್ ಆದ್ಮೇಲೆ ನೀವು ಪಟಾಕಿ ಸಿಡಿಸ್ಕೊಳ್ಳಿ ಆ್ಯಂಡ್ ವೆಹಿಕಲ್ ಹೋಗೋವಾಗ್ಲೂ ಅಷ್ಟೇ ಹೆಲ್ಮೆಟ್ ಹಾಕೊಂಡು ಹೋಗಿ ದಯವಿಟ್ಟು ಬೈ ಚಾನ್ಸ್ ಏನಾದರೂ ಯಾಕಂತ ಹೇಳಿದ್ರೆ ನಾವು ನೋಡಿರೋ ಪ್ರಕಾರ ತುಂಬ ಇದರಲ್ಲಿ ಪಟಾಕಿ ಹೊಡೆಯೋರ್ಗಿಂತ ಅಂದ್ರೆ ಅಂದರೆ ಯಾರು ಯಾರಿರ್ತಾರೆ ಇಲ್ಲ ರೋಡಲ್ಲಿ ಹೋಗ್ತಿರೋರಿಗೆ ಗಾಯಗಳಾಗಿರೋದೆ ಜಾಸ್ತಿ ಇದ್ದಾವೆ ಸೊ ಅದಕ್ಕೋಸ್ಕರ ನಿಮ್ಮ ಪ್ರೊಟೆಕ್ಷನಲ್ ನೀವು ಇರಬೇಕು ಹೆಲ್ಮೆಟ್ ಹಾಕೊಂಡು ಹೋಗ್ತಾ ಇರಿ ಸೊ ಮೇನ್ಲಿ ಇದು ಆ್ಯಂಡ್ ಮಕ್ಕಳು ಆದಷ್ಟು ಅವಾಯ್ಡ್ ಮಾಡಿಕೊಳ್ಳಿ ಆ್ಯಂಡ್ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಆ್ಯಂಡ್ ಹ್ಯಾವ್ ಅ ಸೇಫ್ ಆ್ಯಂಡ್ ಕಲರ್ಫುಲ್ ದೀಪಾವಳಿ ದೀಪಾವಳಿ ಅಂದರೆ ಎಲ್ರಿಗೂ ಜೀವನದಲ್ಲಿ ಬೆಳಕು ಕೊಡಲಿ ಯಾರ ಜೀವನದಲ್ಲೂ ಕತ್ಲಾಗಬಾರ್ದು ಅದನ್ನೊಂದು ನೋಡ್ಕೋಬೇಕು ಅಷ್ಟೇ ಅಂಡ್ ಈ ಇದ್ರ ಪ್ರಕಾರ ಲೈಕ್ ನಾವು ನಮ್ಮ ಹಾಸ್ಪಿಟ್ಲ್ ಕಡೆಯಿಂದ ಹದಿನೈದು ವರ್ಷದಿಂದ ಕೆಳದ್ ಮಕ್ಕಳೇನಾದರೂ ಪಟಾಕಿ ಇಂಜುರಿ ಆಗಿ ಒಂದ್ ವೇಳೆ ಬಂದ್ರು ಅಂದ್ರೆ ಅವರಿಗೆ ಫ್ರೀ ಆಗಿ ಎಮರ್ಜೆನ್ಸಿ ಬೇಸಿಸ್ ಮೇಲೆ ಚಿಕಿತ್ಸೆ ಕೊಡ್ತೀವಿ ಅಂಡ್ ಈ ಸರ್ವಿಸ್ ಏನಿದೆ ಫಿಫ್ಟೀನ್ತ್ ಅಕ್ಟೋಬರ್ ಇಂದ ಸ್ಟಾರ್ಟ್ ಆಗಿದೆ ತರ್ಟಿ ಫಸ್ಟ್ ಅಕ್ಟೋಬರ್ ವರೆಗೂ ನಡೀತಾ ಇರುತ್ತೆ ಎಲ್ಲಾ ವಾಸನ್ ನೈಟ್ ಕೇರ್ ಯೂನಿಟ್ಸ್ ಈ ಫೆಸಿಲಿಟಿ ಅವೈಲಬಲ್ ಇರುತ್ತೆ थैंक यू समेफ्टी टिप्स फॉर द फायर क्रैक इंजरीज इमिडली सीक मेडिकल अटेंशन लाइक वाटन इज गिविंग फ्री स्क्रीनिंग एनालिस आईज Do not remove objects if they have gone into the eye. If you remove, you make further injury. You exaggerate the injury. Keep the person calm. Cover the injured eye, if possible. Uh, plastic cup you can keep over the eye and paste around. I mean, uh, tape or something. Tape it around. Bring it. Bring the patient to the hospital. Here, looking in the slit lamp, we can decide what is to be done next. So that should be. Do not apply any ointment, eye drops, etc., in the eye. And do not, if it is a ash injury, then only you should be uh, putting some water in the eye. Otherwise, avoid putting water. Bring the hospital, bring the patient to the hospital, seek medical aid immediately. Thank you. ಕುಡಿಯೋ ನೀರು ಇದ್ರೆ ಒಳ್ಳೇದು ಇನ್ಫೆಕ್ಷನ್ಸ್ ಕಡಿಮೆ ಆಗುತ್ತೆ ಒಂದ್ ವೇಳೆ ಕುಡಿಯೋ ನೀರ್ ಇಲ್ಲ ಅಂದ್ರೆ ಯಾವ ವಾಟರ್ ಕ್ಲೀನ್ ವಾಟರ್ ಯಾವ್ದು ಅವೈಲಬಲ್ ಇರುತ್ತೋ ಅಟ್ ಲೀಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಹಾಕಿ ಕಣ್ಣನ್ನ ಲಿಂಕ್ ಮಾಡಿ ಆಯ್ತಾ ಲೈಕ್ ಇರೋ ಕೆಮಿಕಲ್ಸ್ ಎಲ್ಲ ಡಿಫ್ಯೂಸ್ ಆದ್ರೆ ಕೆಮಿಕಲ್ ಬರ್ನ್ಸ್ ಆಗೋದು ಕಡಿಮೆ ಆಗುತ್ತೆ ದಯವಿಟ್ಟು ಕಣ್ಣನ್ನ ರಬ್ ಮಾಡೋಕೆ ಹೋಗಬೇಡಿ ಅಂಡ್ ಪಟಾಕಿ ಹಚ್ಚೋವಾಗ್ಲೂ ಅಷ್ಟೇ ಸೇಫ್ಟಿ ಗಾವಲ್ಸ್ ಬರುತ್ತೆ ಸೇಫ್ಟಿ ಥ್ಯಾಂಕ್ ಯು ವಾಸನ್ ಐಕೆಲ್ ಕಡೆಯಿಂದ ಪಟಾಕಿ ಇಂಜುರಿ ಆದ ಮಕ್ಕಳಿಗೆ ಅಂದರೆ ಹದಿನೈದು ವರ್ಷದಿಂದ ಕೆಳಗಡೆ ಇರೋ ಮಕ್ಕಳಿಗೆಲ್ಲಾನು ಫ್ರೀ ಟ್ರೀಟ್ಮೆಂಟ್ ಆನ್ ಎಮರ್ಜೆನ್ಸಿ ಬೇಸಿಸ್ ಕೊಡ್ತಿದ್ದೀವಿ ಅಂಡ್ ಈ ಫೆಸಿಲಿಟಿ ಫಿಫ್ಟೀನ್ತ್ ಅಕ್ಟೋಬರಿಂದ ಥರ್ಟಿ ಫಸ್ಟ್ ಅಕ್ಟೋಬರ್ವರೆಗೂ ಇರುತ್ತೆ ಆ್ಯಂಡ್ ನಿಮ್ಗೆ ಏನಾದರೂ ಡೌಟ್ ಇತ್ತು ಕಾಲ್ ಮಾಡಬೇಕಾದ್ರೂ ಟೋಲ್ ಫ್ರೀ ನಂಬರ್ ಇದೆ ಒನ್ ಏಯ್ಟ್ ಡಬಲ್ ಜೀರೋ ಫೈವ್ ಸೆವೆನ್ ಒನ್ ಡಬಲ್ ತ್ರೀ ಡಬಲ್ ತ್ರೀ ಇದು ಟೋಲ್ ಫ್ರೀ ನಂಬರ್ ಸೊ ಈ ನಂಬರಿಗೆ ಕಾಲ್ ಮಾಡಿ ನೀವು ಬರ್ಬೋದು ನಮ್ದು ಹಾಸ್ಪಿಟಲ್ ವಾಸನ ಐ ಅಹ್ ನಿಯರ್ ಟೇಕಲ್ ಸರ್ಕಲ್ ಅಪೋಸಿಟ್ ಬಾಲಾಜಿ ಮೆಸ್ ಕಟಾರಿಪಾಡ್ಯ ಮೇನ್ ರೋಡ್ ಅಲ್ಲಿ ಇದೆ ಸೊಲರ್ ಅಲ್ಲಿ ಒಂದ್ ಐ ಐಕ್ಯರ್ ಇರೋದು ದಯವಿಟ್ಟು ನಿಮ್ಮ ಫೆಸಿಲಿಟಿ ಯುಟಿಲೈಸ್ ಮಾಡ್ಕೊಳ್ಳಿ